ಹಾಯ್ ನಮಸ್ಕಾರ ಫ್ರೆಂಡ್ಸ್, ಇವತ್ತು ಗುಲಾಬ್ ಜಾಮೂನ್ ಹೇಗೆ ಮಾಡೋದಂತ ನೋಡ್ಕೊಳ್ಳೋಣ. ಎಲ್ಲರೂ ಈ ಗುಲಾಬ್ ಜಾಮೂನ ಇಷ್ಟಪಡ್ತಾರೆ. ಈಗ 175 ಗ್ರಾಮು ಹಿಟ್ಟು ತೆಗೆದುಕೊಳ್ಳೋಣ. 175 ಗ್ರಾಮು ಪ್ಯಾಕೆಟ್ ಇದೆ ಅದು. ಈ ಹಿಟ್ಟಿಗೆ ಅರ್ಧ ಗ್ಲಾಸು ಹಾಲು ತೆಗೆದುಕೊಳ್ಬೇಕು. ಹಾಲಿಂದ ಕಲಸಬೇಕು, ಚೆನ್ನಾಗಿ ಸ್ಮೂತಾಗಿ ಬರುತ್ತೆ,
Reminiscing the good old days, remembering to forget all the bad ones.
ಗಂಟೆಲ್ಲ ಆಗಲ್ಲ.
I remember when college seemed so golden, but is it worth it?
ಸ್ವಲ್ಪ ಬಿಡಿ ಬಿಡಿಯಾಗಿ ಆ ಥರ ಮಾಡಿಕೊಂಡು
Been wondering what truly matters to me.
ನೋಡಿ, ಸ್ವಲ್ಪ ಸ್ವಲ್ಪ ಹಾಲು ಹಾಕ್ಕೊಳ್ಳಿ.
I know for sure it's not fancy.
ಸ್ವಲ್ಪ ಸ್ವಲ್ಪ ಹಾಲು ಹಾಕ್ಕೊಂಡು ಸೇರಿಸ್ಕೊಂಡು ಆ ಥರ
I'd like to do what I love, but what if I'm not good enough?
ready ಮಾಡ್ಕೋಬೇಕು. ಹಿಟ್ಟನ್ನ ನಾದ್ಕೋಬೇಕು ಆ ಥರ.
Split personality, sometimes sour, sometimes sweet. And M. Night Shyamalan story called Everything's Peachy.
ಗುಲಾಬ್ ಜಾಮೂನ್ ತಿನ್ನೋಕೆ ಚೆನ್ನಾಗಿರುತ್ತೆ,
Can we just skip straight to the plot twist, please?
ಒಳ್ಳೆ ಸ್ವೀಟು. ಅದ ಗಟ್ಟಿಯಾಗಿರಬೇಕು, ತೆಳುವಾಗಬಾರ್ದು. ಚೆನ್ನಾಗಿ ನಾದ್ಕೊಂಡು ಈಗ ರೆಡಿ ಆಗ್ತಾಯಿದೆ.
Life's all about balance,
ರೆಡಿಯಾಗಿದೆ. ಈ ಹದಕ್ಕೆ ಮಾಡ್ಕೋಬೇಕು ಹಿಟ್ಟು.
real love takes practice. We know accidents happen,
ಈಗ ಅದಕ್ಕೆ ಸ್ವಲ್ಪ ಎಣ್ಣೆ ಹಚ್ಕೊಂಬಿಡೋಣ.
but my love's on purpose.
oil ಹಚ್ಕೊಂಡ್ರೆ ಅದು ಸ್ವಲ್ಪ ಕೈಗೆಲ್ಲ ಅಂಟ್ಕೊಳ್ಳಲ್ಲ,
Reciprocate the feeling, find peace beneath the surface.
ತಟ್ಟೆಗೂ ಅಂಟ್ಕೊಳ್ಳಲ್ಲ, ಚೆನ್ನಾಗಿ ಉಂಡೆ ಆಗುತ್ತೆ. ಉಂಡೆ ಮಾಡ್ಕೊಳ್ಳೋಕೆ ಈಸಿ ಆಗುತ್ತೆ ಆಮೇಲೆ.
Everything's peachy, everything's peachy. Split personality,
ಈಗ ರೆಡಿಯಾಗಿದೆ. ಒಂದು ಅದಕ್ಕೆ ಪಾತ್ರೆ ಮುಚ್ಚಿ ಒಂದು 15 ನಿಮಿಷ ಬಿಡಬೇಕು.
sometimes sour, sometimes sweet. An M. Night Shyamalan story called Everything's Peachy.
ಈಗ ಪಾಕ Ready ಮಾಡ್ಕೊಳ್ಳೋಣ.
Can we just skip straight to the plot twist, please?
ಒಲೆ ಹಚ್ಚಿ ಆಮೇಲೆ ಒಂದು ಪಾತ್ರೆ ಇಟ್ಕೊಂಡು ಒಂದು 3 ಕಪ್ಪು ಸಕ್ಕರೆ, ಆ ಚಿಕ್ಕ ಕಪ್ ಇದೆಯಲ್ಲ ಅದ್ರ ಕಪ್ ಅಳತಿ ಒಂದು 3 ಕಪ್ಪು, 1.5 ಗ್ಲಾಸು ವಾಟ್ರು ಸೇರಿಸ್ಕೋಬೇಕು. ಅದು ಒಂದೆಳೆ ಬರೋ ಥರ ಸಕ್ಕರೆ ರೆಡಿ ಆಗಬೇಕು ಪಾಕ. 1.5 ಗ್ಲಾಸ್ ನೀರು.
Split personality, Sometimes sour, sometimes sweet. Split personality.
ಪಾಕ ರೆಡಿ ಆಗ್ತಾಯಿದೆ ಇವಾಗ ನೋಡಿ. ಒಂದೆಳೆ ಬರೋ ಥರ ನೋಡ್ಕೋಬೇಕು.
Sometimes sour, sometimes sweet.
ಒಂದು ಚೂರು ಸ್ವಲ್ಪ ಎರಡು ಬೆಳ್ಳಿಂದ ಒಂದೆಳೆ ಬರೋ ಥರ ರೆಡಿ ಮಾಡ್ಕೋಬೇಕು. ರೆಡಿ ಆಗುತ್ತೆ. ಎಳೆ ಆ ಥರ ನೋಡಬೇಕು. ಕಂಟಿನ್ಯೂ ಅದು ಸ್ಪೂನಿಂಗ್ ಎತ್ತಿಡಿದ್ರೆ ಕಂಟಿನ್ಯೂ ಲೈನ್ ಥರ ಬಂದುಬಿಡ್ಬೇಕು. ಈಗ ಅದು ಪಾಕ ರೆಡಿಯಾಗಿದೆ. ಒಲೆ ಹಚ್ಚಿ ಒಂದು ಬಾಣಲೆಯಲ್ಲಿ ಎಣ್ಣೆ ಹಾಕಿಬಿಟ್ಟು ಒಂದು ಬಾಣಲೆ ಒಲೆ ಮೇಲೆ ಇಟ್ಕೋಬೇಕು. ಸ್ವಲ್ಪ ಬಿಸಿ ಆಗಲಿ, ಅದು ಆಯಿಲ್ ಬಿಸಿ ಆಗಲಿ.
Reminisce in the good old days.
ಬಿಸಿ ಆಗೋವರೆಗೆ ಸ್ವಲ್ಪ ಬೇರೆ ಕೆಲಸ ಮಾಡ್ಕೋಬೇಕು.
Remembering to forget all the bad ones.
ಮತ್ತೆ ಅಲ್ಲಿ ಉಂಡೆ ರೆಡಿ ಆಗ್ತೇನೆ, ಉಂಡೆ ರೆಡಿ ಮಾಡ್ಕೋಬೇಕು, jamun ಉಂಡೆ.
I remember when college seemed so important, but is it worth
ಆ ಥರ ಒಂದೇ size ಚೆನ್ನಾಗಿ ಬರುತ್ತೆ.
in wonder truly matters to me?
ಒಂದೇ ಸೈಜ್ ರೆಡಿ ಮಾಡ್ಕೊಂಬಿಡ್ಬೇಕು ರೌಂಡಿಗೆ.
I know for sure it's not a fancy degree. I'd like to do what I love,
ಅದು ಹಿಟ್ಟು ಚೆನ್ನಾಗಿದೆ ಇವಾಗ. ಒಂದು 10-15 ನಿಮಿಷ
what if I'm not good enough?
ನೆನೆದಿದೆಯಲ್ಲ, ಅದಕ್ಕೆ ಹಿಟ್ಟು ಚೆನ್ನಾಗಿ ರೆಡಿಯಾಗಿದೆ.
Split personality,
ಆ ಥರ ಉಂಡೆ ಪಟ ಪಟ ಮಾಡ್ಕೊಂಬಿಡ್ಬೋದು,
sometimes sour, sometimes sweet. An M. Night Shyamalan story called Everything's Peachy.
ಕೈಗಂಟಲ್ಲ,
Can we just skip straight to the plot twist, please?
ಬೇಗ ಆಗುತ್ತೆ, ಪಟ ಪಟ ಮಾಡ್ಕೊಂಬಿಡ್ಬೋದು. ತುಂಬ ಕಷ್ಟದ ಕೆಲಸ ಏನಲ್ಲ ಜಾಮೂನ್ ಮಾಡೋದು, ಈಸಿಯಾಗಿ ಬೇಗ ರೆಡಿ ಆಗುತ್ತೆ. ಮಾಡಿ ಮಕ್ಕಳಿಗೂ ಕೊಡ್ಬೋದು, ಮಕ್ಕಳು ತುಂಬ ಇಷ್ಟಪಡ್ತಾರೆ.
Life's all about balance, and real love takes practice. We know accidents happen.
ಆ ಥರ ಉಂಡೆ ಇದೆ ನೋಡಿ, ಆ ಥರ ಒಂದೇ ಸೈಜು.
My love's on purpose. Reciprocate the feeling.
ಒಂದು 40 ಉಂಡೆ ರೆಡಿ ಆಗುತ್ತೆ 175 gram.
Find peace beneath the surface. Everything's peachy. Everything's peachy. Split personality. Sometimes sour, sometimes sweet.
ನೋಡಿ ಪಟ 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 ಆಗುತ್ತೆ, ಬೇಗ ಕೆಲಸ ಅದು, easy ಕೆಲಸ ಇದೆ,
An M. Night Shyamalan story called Everything's Peachy. Can we just skip straight to the plot twist, please?
ಅಂಥ ಕಷ್ಟ ಏನಿಲ್ಲ ಮಾಡೋದು. ಸೈಜಲ್ಲಿ ನೋಡಿ ಒಂದೇ ಸೈಜ್ ಮಾಡ್ಕೋಬೇಕಷ್ಟೆ.
Split personality. Sometimes sour, sometimes sweet. Split personality.
ನೋಡಿ, ಪಾಕ ರೆಡಿಯಾಗಿದೆ. ಇಲ್ಲಿ ರೆಡಿಯಾಗಿರೋದು. ಆ ಪಾಕಕ್ಕೆ ಒಂದು ಎರಡು
Sometimes sour, sometimes sweet.
ಏಲಕ್ಕಿ ಕಾಯಿ ಪುಡಿ ಮಾಡಿ ಹಾಕ್ಕೋಬೇಕು. ಎಣ್ಣೆ ಬಿಸಿಯಾಗಿದೆ ಅಂತ ಚೆಕ್ ಮಾಡಬೇಕು. ಒಂದು ಸ್ವಲ್ಪ ಬಿಟ್ಟು ನೋಡಿದ್ರೆ ಗೊತ್ತಾಗತ್ತೆ, ಬಿಸಿ ಆಗಿದೆ ಆಲ್ಮೋಸ್ಟ್. ನೋಡಿ, ಉಂಡೆನೂ ರೆಡಿ ಆಯಿತು. ಈಗ ಒಂದೊಂದಾಗಿ ಹಾಕಬೇಕು.
Reminiscing the good old days, remembering to forget all the bad ones. I remember when college seemed so important, but is it worth it?
ಎಣ್ಣೆ ಚೆನ್ನಾಗಿ ಬಿಸಿ ಆಗಿಬಿಟ್ಟಿದೆ, ಬೇಗ ಕರಿಬೋದು.
Been wondering what truly matters to me. I know for sure it's not a fancy degree. I like to do what I love.
low ಫ್ಲೇಮಲ್ಲಿ ಮಾಡ್ಕೋಬೇಕು. Flame ಜಾಸ್ತಿ ಇಡಬಾರ್ದು ಒಲೆದು.
What if I'm not good enough?
Inside ಆಮೇಲೆ flame ಜಾಸ್ತಿ ಇಟ್ಬಿಟ್ರೆ Inside ಬೆಂದಿರಲ್ಲ,
Split personality. Sometimes sour, sometimes sweet.
ಮೇಲೆ ಕೆಂಪಾಗಿಬಿಡುತ್ತೆ, ಒಳಗಡೆ ಬೆಂದಿರಲ್ಲ.
An M. Night Shyamalan story called Everything's Peachy. Can we just skip straight to the plot twist, please? Life's all about balance,
ನೋಡಿ, ರೆಡಿ ಆಯಿತು. ಇವಾಗ ತೆಗಿಬೇಕು. ಈ ರೇಂಜಲ್ಲಿ ಬ್ರೌನ್ ಕಲರ್ ಬಂದರೆ ಸಾಕು, ಬ್ಲ್ಯಾಕ್ ಆಗಬಾರ್ದು.
real love takes practice.
ಬ್ಲ್ಯಾಕ್ ಆದರೆ ಎಷ್ಟು ಚೆನ್ನಾಗಿ ಕಾಣಲ್ಲ,
We know accidents happen, but my love's on purpose.
brown ಆಗಿರ್ಬೇಕು, ಚೆನ್ನಾಗಿ ಬರುತ್ತೆ.
Reciprocate the feeling.
ನೋಡೋಕ್ಕೂ ಚೆನ್ನಾಗಿರುತ್ತೆ, ಟೇಸ್ಟು ಚೆನ್ನಾಗಿ ಬಂದಿರುತ್ತೆ.
Find peace beneath the surface. Everything's peachy. Everything's peachy. Split personality. Sometimes sour, sometimes sweet.
ಆಯ್ತು, ನೆಕ್ಸ್ಟ್ ಮತ್ತೆ ಇನ್ನೊಂದು ರೌಂಡ್ ಹಾಕ್ಕೊಳ್ಳಿ.
An M. Night Shyamalan story called Everything's Peachy.
ಇನ್ನೊಂದು ರೌಂಡ್ ಹಾಕ್ಕೋಬೇಕು.
Can we just skip straight to the plot twist, please?
ಬೇಗ ಕೆಲಸ ಆಗುತ್ತೆ ಇದು, ಪಟ ಪಟ ಅಂತ ಕೆಲಸ ಏನಿಲ್ಲ.
ಈಗ ಅದಾಗಿರೋದು ಮೊದಲಾಗಿರೋದನ್ನೆಲ್ಲ ಪಾಕದಲ್ಲಿ ಹಾಕ್ಕೊಂಬಿಡೋಣ. ಅದು ಅಷ್ಟೊತ್ತಿಗೆ ಇದು ರೆಡಿ ಆಗೋತ್ತಿಗೆ ಅದು ಪಾಕದಲ್ಲಿ ರೆಡಿ ಆಗ್ತಾ ಇರುತ್ತೆ.
Split personality,
ಪಾಕ ಹಿರ್ಕೊಂಬಿಡುತ್ತೆ ಎಲ್ಲ.
sometimes sour, sometimes sweet. Split personality,
ಇದು ರೆಡಿ ಆಯ್ತಂದ್ರೆ ಇದನ್ನು ಅದಕ್ಕೆ ಹಾಕ್ಬಿಡೋದು. ಅವಾಗ ಸ್ವಲ್ಪ ಲೋ ಫ್ಲೇಮಲ್ಲೇ ಒಲೆ ಇರಬೇಕು. ಒಲೆ ಜಾಸ್ತಿ ಫ್ಲೇಮಲ್ಲಿ ಇದ್ಬಿಟ್ರೆ ಎಲ್ಲ ಬೇಗ ಮೇಲೆ ಹೊತ್ಕೊಂಡ್ಬಿಡುತ್ತೆ, ಒಳಗೆ ಬೆಂದಿರಲ್ಲ. ಒಳಗೆ ಬೇಯಬೇಕು ಅಂದರೆ ಲೋ ಫ್ಲೇಮಲ್ಲಿ ಬೇಯಿಸ್ಬಿಟ್ಟು ಸಕ್ಕರೆ ಹಾಕ್ಕೋಬೇಕು ಆಮೇಲೆ ಪಾಕದಲ್ಲಿ.
reminiscing the good old days, remembering to forget all the bad ones. I remember when college seemed so important, but is it worth it? Been wondering what truly matters to me. I know for sure it's not a fancy degree.
ಇದು ಬ್ರೌನ್ ಕಲರ್ ಆಗಿದೆ, almost ರೆಡಿಯಾಗಿದೆ. ಇದನ್ನು ತೆಗಿಬೇಕು ಇವಾಗ.
Do what I love, but what if I'm not good enough? Split personality, sometimes sour, sometimes sweet.
ನೋಡಿ, ರೆಡಿ ಆಯ್ತು ಎಲ್ಲ ಆಲ್ಮೋಸ್ಟ್. ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ ಕಲರ್.
An M. Night Shyamalan story called
ಅದನ್ನು ಅದಕ್ಕೆ ಆ ಬೌಲ್ಗೆ ಪಾಕದಲ್ಲೇ ಹಾಕಬೇಕು.
Can we just get straight to the plot twist, please?
ಪಾಕ ಎಲ್ಲ ಬೇಗ ಇಮಿಡಿಯೇಟ್ ಹಿರ್ಕೊಂಡ್ಬಿಡುತ್ತೆ ಎಲ್ಲ. ನೋಡಿ, ಅದ್ರ ಮೇಲೆ ಸ್ವಲ್ಪ ಕೊಬ್ಬರಿ ತುರಿ ಮಾಡಿಕೊಂಡು ಸ್ವಲ್ಪ ಕೊಬ್ಬರಿ ಹಾಕೋಬೇಕು, ಚೆನ್ನಾಗಿರುತ್ತೆ, ಟೇಸ್ಟ್ಗೂ ಚೆನ್ನಾಗಿರುತ್ತೆ, ಆಮೇಲೆ ನೋಡೋಕ್ಕೂ ಸ್ವಲ್ಪ ಚೆನ್ನಾಗಿರುತ್ತೆ.
Life's all about balance,
ಕೊಬ್ಬರಿ ತುರಿ ಹಾಕಬೇಕು.
and real love takes practice.
ಇನ್ನೂ ಏನು ಬೇಕಾದರೆ ಸಕ್ಕರೆ ಪುಡಿ ಪೌಡ್ರು ಮಾಡಿಕೊಂಡು ಪೌಡ್ರಲ್ಲಿ ಬೇಕಾದರೆ ರೌಂಡ್ಗೆ ಹಚ್ಬೋದು.
No accidents happen, my love's on purpose.
ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ.
Reciprocate the feeling, find peace beneath the surface.
ಈಗ ಸರ್ವ್ ಮಾಡೋಕ್ಕೆ ರೆಡಿ. ನೀವು ತಿನ್ನಿ, ಮಕ್ಕಳಿಗೂ ಕೊಡಿ, Subscribe ಮಾಡಿ. ನೆಕ್ಸ್ಟ್ ಭೇಟಿಯಾಗೋಣ.
Everything's peachy.